ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಚರಿಸಲಾಯಿತು. ಆರೋಗ್ಯ ಇಲಾಖೆ, ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಸಂಯುಕ್ತಾಶ್ರಯದಲ್ಲಿ ನಡೆದ ವಿಶ್ವ ತಂಬಾಕು ರಹಿತ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಶ್ಯಾಮ್ ಪ್ರಕಾಶ್ ಅವರು ನೆರವೇರಿಸಿ ಮಾತನಾಡಿ, ತಂಬಾಕು ಸೇವನೆಯಲ್ಲಿ ಹಲವಾರು ಬಗೆಗಳಿದ್ದು ಅದರ ನಿರಂತರ ಸೇವನೆಯಿಂದ ಮನುಷ್ಯನ ದೇಹದ ಹಲವು ಭಾಗಗಳಿಗೆ ಮಾರಣಾಂತಿಕ ಕಾಯಿಲೆ ಹರಡಿ ಒಂದು ವರ್ಷಕ್ಕೆ ಎಂಟು ಮಿಲಿಯನ್ ಜನರು ತಂಬಾಕು ಸೇವನೆಯಿಂದ ಮರಣ ಹೊಂದುತ್ತಿದ್ದಾರೆ ಎನ್ನುವಂಥ ಮಾಹಿತಿ ಇದೆ ಎಂದರು. ತಂಬಾಕು ಸೇವನೆಯಿಂದ ಯಾವುದೇ ಒಳ್ಳೆಯ ಉಪಯೋಗಗಳಿಲ್ಲ, ಆದ್ದರಿಂದ ಕೆಟ್ಟ ಪರಿಣಾಮಗಳಿಂದಲೇ ಎದುರಿಸಬೇಕಾಗತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವಲ್ಲಿ ಶ್ರಮ ವಹಿಸಬೇಕು ಎಂದರು.
ಅದರಲ್ಲಿ ಸಿಗರೇಟಲ್ಲಿ ಒಂದು ಸುಮಾರು ಹದಿನಾಲ್ಕು ಥರ ಕೆಮಿಕಲ್ಸ್ ಇರುತ್ತೆ. ಹದಿನಾಲ್ಕು ಥರ ಕೆಮಿಕಲ್ಸು ನಮ್ಮ ಬಾಡಿಗೆ ಹದಿನಾಲ್ಕು ಥರ ಬಾಡಿ ಪಾರ್ಟ್ಸ್ನ ಹಾಳು ಮಾಡುತ್ತೆ. ಫಸ್ಟು ನಾವು ಸಿಗರೇಟ್ ಅಂದರೆ, ಈ ತಂಬಾಕು ಅಂದರೆ ನಮಗೆ ಜ್ಞಾಪಕ ಬರೋದೇ ಹಲ್ಲು ಕ್ಯಾನ್ಸರು, ಬಾಯಿ ಕ್ಯಾನ್ಸರು, ಆಮೇಲೆ ಹೊಟ್ಟೆ cancer, liver cancer, pancreas cancer, respiratory organ cancer, ಈ ಥರ ಬಡಿ ಬ- ಎಲ್ಲ ಎಲ್ಲ ಪಾರ್ಟ್ಸು ಒಂದೊಂದು ಪಾರ್ಟ್ಸು ಹೋಗ್ತಾ ಇರುತ್ತೆ, ಈ ರೀತಿ ಇರುತ್ತೆ. ಬಟ್ ಈ ನಮ್ಮಲ್ಲಿ ಇದ್ರ ಪ್ರಕಾರ ಇಂಟರ್ನೆಟಲ್ಲಿ ನೋಡಿದ್ರೆ ಒಂದು ವರ್ಷಕ್ಕೆ ಏಯ್ಟ್ ಮಿಲಿಯನ್ಸ್ ಪೀಪಲ್ ಈ ಸಿಗರೇಟ್ ಸೇವನೆ, ತಂಬಾಕು ಸೇವನೆಯಿಂದ ಸಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ನಾನು ಇವೆಲ್ಲ ಹೇಳಿದೆ, ಇಷ್ಟು ಕ್ಯಾನ್ಸರ್ ಬರ್ತಾ ಇದೆ, ಹದಿನಾಲ್ಕು ಥರ ಬಾಡಿ ಪಾರ್ಟ್ಸ್ ಹಾಳಾಗುತ್ತೆ ಅಂತ ಹೇಳಿದೆ. ಬಟ್ ಮೇನ್ ಆಗಿ ಸಾಯ್ತಾ ಇರೋದು, ಫಿಫ್ಟಿ ಪರ್ಸೆಂಟ್ ಜನ ಸಾಯ್ತಾ ಇರೋದು ಹಾರ್ಟ್ ಅಟ್ಯಾಕಿಂದ. ಯಾಕಂದರೆ ಸಿಗರೇಟ್ಸ್ ಯಾರು ಸೇದ್ತಾರೋ, ಯಾರು ತಂಬಾಕು ತ- ಸೇವನೆ ಮಾಡ್ತಾರೋ ಅವ್ರು ಸಾಯೋದೇ ಫಿಫ್ಟಿ ಪರ್ಸೆಂಟ್ ಹಾರ್ಟ್ ಅಟ್ಯಾಕಿಂದ. ಈ ಕ್ಯಾನ್ಸರಿಂದ fifty percent. But heart attack ಅಂದ್ರೆ ನಿಮಗೆ ಗೊತ್ತು ಅಷ್ಟೇ, ಒಂದ್ಸಲ ಪ್ರಾಣ ಹೋದ್ರೆ ಮುಗೀತು, ಮತ್ತೆ ಬರೋದಿಲ್ಲ. ಈ ಕ್ಯಾನ್ಸರ್ ಆದರೆ ಏನೋ ಏನೋ ಗುಣ ಮಾಡ್ಕೊಂಡು, ಬಟ್ ಹಾರ್ಟ್ ಅಟ್ಯಾಕ್ ಇಮ್ಯುನಿಟಿ, ನಮ್ಮ ಬಾಡಿ ಇಮ್ಯುನಿಟಿ ಹಾಳಾಗುತ್ತೆ, ಇಮ್ಯೂನ್ ಇಮ್ಯೂನ್ ಸಿಸ್ಟಮೇ ಫುಲ್ ಸಿಸ್ಟಮ್ ಹಾಳಾಗುತ್ತೆ. ಈ ಕರೋನಾ ಎಲ್ಲ ಭಾಳ ಫ್ರೆಂಡ್ಸು ಈ ತಂಬಾಕುಗೆ. ಕರೋನಾ ಆಮೇಲೆ ಬೇರೆ ಯಾವ ಬ್ಯಾಕ್ಟೀರಿಯಾ, ವೈರಸ್ಸು ಅವೆಲ್ಲ ಬೇಗ ಅಟ್ರಾಕ್ಟ್ ಆಗುತ್ತೆ.
ಇನ್ನು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಸಾರ್ವಜನಿಕರಲ್ಲಿ ತಂಬಾಕು ಸೇವನೆಯಿಂದಾಗುವ ಮಾರಣಾಂತಿಕ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸಲಾಗ್ತಾ ಇದೆ. ಸಿಗರೆಟ್ ಸೇವನೆ ಮಾಡುವಂಥವರಿಗೆ, ಸೆಕೆಂಡ್ ಹ್ಯಾಂಡ್ ಸ್ಮೋಕರ್ಗಳಿಗೆ ಹೆಚ್ಚಿನ ಅನಾಹುತ ಸಂಭವಿಸಲಿದೆ. ಸಿಗರೆಟ್ ಸೇವನೆ ಮಾಡುವವರ ಬಳಿ ನಿಂತು ಅದರ ಹೊಗೆಯನ್ನು ಸೇವನೆ ಮಾಡುವವರಿಗೂ ಕೂಡ ಪರಿಣಾಮ ಹೆಚ್ಚಾಗಿ ಬೀರುತ್ತೆ ಎಂದರು.
ಇಂಟರ್ನ್ ಏನು ಕ್ಯಾನ್ಸರ್ ಎನ್ ಸಿ ಡಿ ಕಾರ್ಯಕ್ರಮ ಅಡಿಯಲ್ಲಿ ಅವರು ಮನೆ ಮೂವತ್ತು ವರ್ಷ ಮೇಲ್ಪಟ್ಟು ಎಲ್ಲರಿಗೂ ಎನ್ ಸಿ ಡಿ ಕ್ಯಾನ್ಸರ್ನ ತಪಾಸಣೆ ಮಾಡ್ತಾರೆ. Especially oral cancer, lung can especially oral cancer they are doing it tobacco ಇರೋದ್ರಿಂದ. ಸೊ ಅವ್ರಿಗೆ ನಾವು ಇದನ್ನು ಅಟ್ಲೀಸ್ಟ್ ಇವತ್ತಿನ ದಿವಸ, ನೆಕ್ಸ್ಟ್ ಮುಂದಿನ ಒಂದು ಹದಿನೈದು ದಿವಸ, ಒಂದು ತಿಂಗಳೊಳಗೆ ಮೂವತ್ತು ವರ್ಷ ಮೇಲ್ಪಟ್ಟವ್ರು ಎಲ್ಲರಿಗೂ ಅಟ್ಲೀಸ್ಟ್ ಟೊಬ್ಯಾಕೋಯಿಂದ ಏನು ಆಗುತ್ತೆ ಅಂತ ಜನರಿಗೆ ಮಾಹಿತಿ ತಿಳಿಸಿ, cancer pre condition, what pre diagnosis ಮುಂಚೆನೇ ಏನು ಐಡೆಂಟಿಫೈ ಮಾಡ್ತಾರೆ, ಐಡೆಂಟಿಫೈ ಮಾಡಿದ್ರೆ ಅಟ್ಲೀಸ್ಟ್ ಜನಕ್ಕೂ ಉಪಯೋಗ ಆಗುತ್ತೆ. ನಿಮ್ಗೆ ಗೊತ್ತಿರೋದಂಗೆ Twelve percent of death especially tobacco ಅಂತ ಆಗ್ತಾ ಇದೆ. ಟೊಬ್ಯಾಕೋ ಇಂದ ಎಲ್ಲ ಆರ್ಗ ಎಲ್ಲ ಆರ್ಗನ್ಸ್ಗೂ ಎಫೆಕ್ಟ್ ಆಗುತ್ತೆ. ಎಸ್ಪೆಷಲಿ ಮೈನಾಗೆ ನಾವು ಹಾರ್ಟ್ ನೋಡ್ತಾ ಇದ್ದೀರಿ, ಏನು ಹಾರ್ಟ್ ಅಟ್ಯಾಕ್ ಅಂತ ಏನು ಕೇಳ್ತೀರೋ, ಟೊಬ್ಯಾಕೋ ನಿಕೋಟಿನಿಂದ ಆಗುವಂಥ ಬ್ಲಡ್ ವೆಲೋಸಿಟಿ ಫ್ಲೋಗೆ ಪ್ರಾಬ್ಲಮ್ ಮಾಡ್ತಾರಿಂದ ಹಾರ್ಟ್ ಅಟ್ಯಾಕ್ ನೋಡ್ತಾ ಇದ್ದೀವಿ. ಸೊ ಮೈನಾಗೆ ಟೊಬ್ಯಾಕೋ ಸ್ಮೋಕ್ ಮಾಡೋರ್ಗಿಂತ ಸೆಕೆಂಡ್ ಹ್ಯಾಂಡ್ ಸ್ಮೋಕರ್ ಅಂತ ಕರಿತೀರಿ, ಆಯಿತಾ? They are more harmful. ಅವ್ರು ಸ್ಮೋಕು ಮಾಡಿರಲ್ಲ, ಆ ಫ್ರೆಂಡ್ ಜೊತೆ ಇದ್ದರೂ ಸಾಕು, ವೆಂಟಿಲೇಷನ್ ಇಲ್ಲದೆ ಇದ್ದರೆ they are more prone for ನಿಕೋಟಿನಿಂದ ಆಗುವಂಥ ಏನು ಅನಾಹುತಗಳು they are ಇದು. ಸೊ ಅದಕ್ಕೆ ನಮ್ಮ ಜಿಲ್ಲೆಯಿಂದ ಒಂದು ಟೀಮ್ ಮಾಡಿದ್ದೀವಿ. ಕೋ ಕೋಪ್ತಾ ಅಡಿಯಲ್ಲಿ ನಾವು ಒಂದು ಡ್ರೈವ್ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಮುಖ್ಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಜಗನ್ನಾಥ್, ಹಿರಿಯ ದಂತವೈದ್ಯರಾದ ಡಾಕ್ಟರ್ ಕಮಲಮ್ಮ, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ತೊಟ್ಟವಾಡಿ ಮಹದೇವಸ್ವಾಮಿ, ವಾಟಾಳು ರಾಜಣ್ಣ ಸೇರಿದಂತೆ ಇತರರು ಹಾಜರಿದ್ದರು.